ಶ್ರೀಮತೇ ರಾಮಾನುಜಾಯ ನಮಃ. ಇಂದು ನಿಮಗೆಲ್ಲ ಒಂದು ವಿಷಯವನ್ನು ಮತ್ತೆ ಜ್ಞಾಪಿಸಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಈ ಹಿಂದೆ ನಾವು ಒಂದು ವಿಡಿಯೋವನ್ನು ಹಾಕಿದ್ವಿ ನಮ್ಮ ಚಾನಲ್ನಲ್ಲಿ, STHANEEKAM ಚಾನಲ್ನಲ್ಲಿ ಒಂದು ವಿಡಿಯೋವನ್ನು ಹಾಕಿದ್ವಿ. ಅದನ್ನು ಒಂದು ಹಂಸವಾಹಿನಿಯ ಶಿಲ್ಪವನ್ನು ಪರಿಚಯ ಮಾಡಿದ್ವಿ. ಈ ಹಂಸವಾಹಿನಿ ಅಂದರೆ ಸರಸ್ವತಿ. ನೋಡಿ, ಇದು ಸರಸ್ವತಿ, ಹೊಯ್ಸಳರ ಶೈಲಿಯಲ್ಲಿರುವಂತಹ ಒಂದು ಸರಸ್ವತಿ. ಇದು ಹತ್ತು ಇಂಚು, ಟೆನ್ ಇಂಚಸ್, ಹತ್ತು ಇಂಚಿನ ಒಂದು ಅದ್ಭುತವಾದಂತಹ ಒಂದು ಶಿಲ್ಪ. ಈ ಶಿಲ್ಪವನ್ನು ನಾವು ಈಗಾಗಲೇ ನಿಮಗೆ ಪರಿಚಯಿಸಿದ್ವಿ. ಇದು ಹೊಯ್ಸಳರ ಕಲಾ ಮಾದರಿಯಲ್ಲಿ ಇರುವಂತಹ ಶಿಲ್ಪ. ಇದನ್ನು ಮಾಡಿದ್ದು ಶ್ರೀಯುತ ನಾರಾಯಣವರು. ನಾರಾಯಣವರು ಅತ್ಯಂತ ಅದ್ಭುತವಾದ ಶಿಲ್ಪಿ ಅಂತ ಆವತ್ತೂ ನಾವು ಹೇಳಿದ್ವಿ, ಇವತ್ತು ಹೇಳ್ತೀವಿ. ಇದನ್ನು ಈಗ ನಾವು ಮಾತ್ರ ಹೇಳ್ತಾ ಇಲ್ಲ, ಪ್ರಪಂಚ ಹೇಳ್ತಾ ಇದೆ ಮತ್ತು ಕರ್ನಾಟಕ ಸರ್ಕಾರ ಹೇಳ್ತಾ ಇದೆ. ಕರ್ನಾಟಕ ಸರ್ಕಾರದ ಅತ್ಯಂತ ಪ್ರತಿಷ್ಠಿತವಾದಂತಹ ಒಂದು ಪ್ರಶಸ್ತಿ ನಮ್ಮ ನಾರಾಯಣವ್ರಿಗೆ ಸಿಕ್ಕಿದೆ. ಇದು ನೋಡಿ, ಇದು ಶಿಲ್ಪಕಲಾ ಅಕಾಡೆಮಿಯ ಪ್ರಶಸ್ತಿ, ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿಯ ಅತ್ಯುತ್ತಮ ಕಲಾಕೃತಿಗೆ ವಾರ್ಷಿಕ ಪ್ರಶಸ್ತಿಯನ್ನು ಶ್ರೀಯುತ ನಾರಾಯಣರವರು ತಗೊಂಡಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಏನಿದೆ, ಹದಿನೆಂಟನೇ ಹದಿನೆಂಟನೇ ವಾರ್ಷಿಕ ಶಿಲ್ಪಕಲಾ ಬಹುಮಾನ. ನಿಮಗೆ ಕಾಣಿಸ್ತಾ ಇಲ್ಲ, ಇದು ಇದು ಬೆಳಕು ಜಾಸ್ತಿ ಇರೋದ್ರಿಂದ ಆಗೋದೇ ಇಲ್ಲ. ಇಲ್ಲಿ ನಾರಾಯಣವರ ಚಿತ್ರವನ್ನು ಕೂಡ ಕೊಟ್ಟಿದ್ದಾರೆ, ಆದರೆ ನಿಮಗೆ ಸರಿಯಾಗಿ ಕಾಣೋದಿಲ್ಲ. ಯಾಕೆಂದರೆ ಅದು ಅತ್ಯಂತ ಹೆಚ್ಚು ಬೆಳಕಿರೋದ್ರಿಂದ ಇದನ್ನು ಹೇಗೆ ತೋರಿಸ್ಬೋದು ಅಂತ ಯೋಚನೆ ಮಾಡ್ತೀನಿ ನಿಮಗೆ. ಬಹುಶಃ ಹಾಂ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಹದಿನೆಂಟನೇ ವಾರ್ಷಿಕ ಶಿಲ್ಪಕಲಾ ಬಹುಮಾನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶ್ರೀ ನಾರಾಯಣ್, ಮೈಸೂರು ಜಿಲ್ಲೆ. ಪ್ರತಿಭಾವಂತ ಶಿಲ್ಪಿ ಶ್ರೀ ನಾರಾಯಣ್ ಅವರು ಮೈಸೂರಿನಲ್ಲಿ ನೆಲೆಸಿದ್ದು ನಾಡಿನ ವಿವಿಧ ಮಹತ್ವದ ಶಿಲ್ಪಿಗಳ ಬಳಿ ಶಿಷ್ಯತ್ವವನ್ನು ಪಡೆದು ಅನುಭವ ಗಳಿಸಿದ್ದಾರೆ. ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ಬಿ ಎ ಪದವಿ ಗಳಿಸಿದ ಬಳಿಕ ಆಚಾರ್ಯ ಚಿತ್ರಕಲಾ ಭವನದಿಂದ ಕಮರ್ಷಿಯಲ್ ಆರ್ಟ್ ಶಿಕ್ಷಣ ಪಡೆದರು. ನಂತರ ಕೆನರಾ ಬ್ಯಾಂಕ್ನವರು ನಡೆಸುವ C E Kamath institute of rural ಆರ್ಟಿಸನ್ನಲ್ಲಿ ಶಿಲ್ಪಕಲೆಯಲ್ಲಿ ತರಬೇತಿ ಪಡೆದರು. ಕಾರ್ಕಳದ ಶಿಲ್ಪಿ ಶ್ಯಾಮರಾಯ ಆಚಾರ್ಯ, ಪರಮೇಶ್ವರಾಚಾರ್ಯ ಮತ್ತು ಎನ್ ಶಿವಾನಂದ ಅವರ ಬಳಿ ಶಿಷ್ಯತ್ವ ಪಡೆದು ಹೆಚ್ಚಿನ ಅನುಭವ ಗಳಿಸಿದ್ದಾರೆ. ಇವರ ಕಲಾಕೃತಿಗಳು ಎರಡು ಬಾರಿ ಮೈಸೂರು ದಸರಾ ವಸ್ತು ಪ್ರದರ್ಶನದಲ್ಲಿ ಪ್ರದರ್ಶನಗೊಂಡು ಪ್ರಶಸ್ತಿಯನ್ನು ಪಡೆದಿವೆ. ಇದೀಗ ವೃತ್ತಿಪರ ಡಿಸೈನರ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ಶ್ರೀಯುತರ ಶಿಲ್ಪ ಮಾಧ್ಯಮದ ಹಂಸವಾಹಿನಿ ಕಲಾಕೃತಿಗೆ ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿಯು ಹದಿನೆಂಟನೇ ವಾರ್ಷಿಕ ಶಿಲ್ಪಕಲಾ ಪ್ರದರ್ಶನದ ಬಹುಮಾನ ಗಳಿಸಿದೆ ಅಂತ ಹೇಳಿ ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿಯವರು ಮತ್ತು ರಿಜಿಸ್ಟ್ರಾರ್ ಅವರು ಸೇರಿ ಈ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೂಡ ನೀವು ನೋಡ್ಬೋದು, ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿ, ನಮ್ಮ ನಾರಾಯಣ್ ಅವರ ಫೋಟೋ ಕೂಡ ಇಲ್ಲಿದೆ. ಇದು ಚಿನ್ನದ ಬಣ್ಣದಲ್ಲಿರೋದ್ರಿಂದ ಸ್ವಲ್ಪ ಫಳಫಳ ಅಂತ ಹೊಳಿತಾ ಇದೆ, ಹಾಗಾಗಿ ರಿಫ್ಲೆಕ್ಷನ್ ಇದೆ, ಬಟ್ ಇದು ಅವರ ಪ್ರಶಸ್ತಿ. ಸೊ ಇದಕ್ಕೆ ಪೂರಕವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿಗಳು ಮತ್ತು ಇದೊಂದು ಶಿಲ್ಪಕಲಾ ಅಕಾಡೆಮಿಯ ಒಂದು ಲೋಗೋ ಇರುವಂತಹ ಒಂದು ಪದಕ ಮತ್ತು ಈ ಒಂದು ಮೆಮೆಂಟು ಅಂದರೆ ನೆನಪಿನ ಕಾಣಿಕೆ. ನೋಡಿ, ಇದನ್ನು ಕೂಡ ಅವರು ಕೊಟ್ಟಿದ್ದಾರೆ. ಇಲ್ಲಿ ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿ ಬೆಂಗಳೂರು ಅಂತ ಇದೆ. ಈ ಸರಸ್ವತಿ ಅಂತೂ ಅತ್ಯದ್ಭುತವಾಗಿ ಮುದ್ದಾಗಿ ಎದ್ದು ಬರುವಂತಹದ್ದು. ಇವರ ಹೊಯ್ಸಳ ಪರಂಪರೆಯನ್ನು ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವರಿಗೆ ಈ ಪ್ರಶಸ್ತಿ ಬಂದಿದ್ದು ನಮಗೆ ಪ್ರಶಸ್ತಿ ಬಂದಷ್ಟು ಸಂತೋಷ ಆಗಿದೆ. ನಮ್ಮ ಮನೆತನಕ್ಕೆ ಪ್ರಶಸ್ತಿ ಬಂದರೆ ನಾವು ಹೇಗೆ ಸಂತೋಷ ಪಡ್ತೀವೋ, ನಮ್ಮ ತಂದೆಯವರಿಗೆ ಕರ್ನಾಟಕ ರಾಜ್ಯದ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಬಂದಾಗ ಎಷ್ಟು ಸಂತೋಷ ಪಟ್ಟಿದ್ವೋ, ನಮ್ಮ ಮನೆತನಕ್ಕೆ ಸಿಕ್ಕಿದ್ದು, ನಮ್ಮ ಅಣ್ಣನವರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ ಬಂತು, ನಮ್ಮ ತಂದೆಗೆ ಪ್ರಶಸ್ತಿ ಬಂತು, ಇವರು ನಮ್ಮ ಮನೆತನದವರೇ ಆಗಿದ್ದಾರೆ. ಹಾಗಾಗಿ ನಮ್ಮ ಮನೆತನದಲ್ಲಿ ಇನ್ನೊಬ್ಬ ಹಿರಿಯರಿಗೆ ನಮಗೆ ಪ್ರಶಸ್ತಿ ಬಂದಷ್ಟೇ ಸಂತೋಷ ಆಗಿದೆ. ಹಾಗಾಗಿ ನಿಮಗೆ ತೋರಿಸ್ಬೇಕು ಅಂತ ಅನ್ನಿಸ್ತು. ಈ ರೀತಿ ಅನೇಕ ಕಲಾಕೃತಿಗಳನ್ನು ನಾರಾಯಣವರು ಮಾಡಿದ್ದಾರೆ ನಮ್ಮ ಅನೇಕ ದೇವಸ್ಥಾನಗಳಿಗೆ. ನಾವು ಯತಿರಾಜದಾಸರ್ ಮನೆತನದಿಂದ ಎಷ್ಟೆಲ್ಲ ದೇವಸ್ಥಾನಗಳಿಗೆ ಹೋಗಿದ್ದೀವೋ, ಎಷ್ಟು ವಿಗ್ರಹಗಳನ್ನು ನಾವು ಪ್ರತಿಷ್ಠಾಪನೆ ಮಾಡಿದ್ದೀವೋ ಅಂಥದ್ರಲ್ಲಿ ಅನೇಕ ದೇವಸ್ಥಾನದ ಶಿಲ್ಪಗಳಿಗೆ ಇವರೇ ಶಿಲ್ಪ ಮಾಡಿಕೊಟ್ಟಿರೋದು. ಎಷ್ಟು ವಿಗ್ರಹಗಳನ್ನು ಮಾಡಿದ್ದಾರೆ ಇಲ್ಲ ನೋಡಿ, ಸೈಡಲ್ಲಿರುವಂಥದ್ದು. ಹಿಂಭಾಗದಲ್ಲಿಯೂ ಕೂಡ ಕೆತ್ತಿರ್ತಾರೆ, ಅದೇ ವಿಶೇಷ. ಇದೆಲ್ಲ ಅವರ ಕಲೆ ತಪಸ್ಸು, ಅನೇಕ ವರ್ಷಗಳಿಂದ ಮಾಡ್ತಾ ಬಂದಿರುವಂತಹ ಅವರ ತಪಸ್ಸಿಗೆ ಒಲ್ದಿರೋದು ಸರಸ್ವತಿನೇ ಒಲ್ದಿದ್ದಾಳೆ. ಹಾಗಾಗಿ ಸರಸ್ವತಿನೇ ತಾನೇ ಬಹುಮಾನವನ್ನು ಕೊಡಿಸಿದ್ದಾಳೆ. ತಾನೇ ಕಲ್ಲಿನಲ್ಲಿ ಬಂದು ಅವರಿಗೆ ಆಶೀರ್ವಾದವನ್ನು ಮಾಡಿ ಅವರೇ ನೋಡಿ ಎಷ್ಟು ಚೆನ್ನಾಗಿ ನಗ್ತಾ ಇದ್ದಾಳೆ. ಅವರೇನೆ ಆ ಸರಸ್ವತಿಯ ಅನುಗ್ರಹದಿಂದ ಅವರಿಗೆ ಮತ್ತೆ ಪ್ರಶಸ್ತಿ ಬಂದಿದೆ. ನಮ್ಮ ನಾರಾಯಣವರು ಇಲ್ಲಿ ಕುತ್ಕೊಳ್ಳಿ ಒಂದು ನಿಮಿಷ. ನಿಮ್ಮನ್ನು ನಾರಾಯಣವರೇ ಅಭಿನಂದನೆಗಳು. ಇನ್ನೂ ನೂರಾರು ಶಿಲ್ಪಗಳನ್ನು, ಸಾವಿರಾರು ಶಿಲ್ಪಗಳನ್ನು ನಿಮಗೆ ಮಾಡೋ ಶಕ್ತಿ ಭಗವಂತ ಕೊಡಲಿ ಮತ್ತು ಇನ್ನಷ್ಟು ಪ್ರಶಸ್ತಿಗಳನ್ನು ನಿಮಗೆ ಕೊಡಲಿ ಅಂತ ಹಾರೈಸ್ತೀನಿ.
ಸೊ ತಮಗೆ ಸಂತೋಷ ಆಗಿದೆಯಾ?
ಸಂತೋಷ ಸರ್.
ಎಷ್ಟು ದೇವಸ್ಥಾನ ಮಾಡ್ತಾ ಇದ್ದೀರಿ ಇವಾಗ ನೀವು?
ಈಗ ಒಂದು ಒಂದು ನಾಲ್ಕು ದೇವಸ್ಥಾನದ ಹತ್ರ ಮಾಡ್ತಾಯಿದ್ದೀವಿ.
ಎಷ್ಟು ಶಿಲ್ಪಗಳನ್ನು ಮಾಡ್ತಾ ಇದ್ದೀರಿ ಇವಾಗ?
ಹೆಚ್ಚು ಕಮ್ಮಿ ಒಂದು ಅರವತ್ತು ಶಿಲ್ಪಗಳಿರ್ಬೋದು.
ಇವರು ನೂರಾರು ಶಿಲ್ಪಗಳನ್ನು ಮಾಡಿದ್ದಾರೆ. ಇದರಲ್ಲಿ ಅರವತ್ತು ಶಿಲ್ಪಗಳನ್ನು ಈಗ ಮಾಡ್ತಾ ಇದ್ದಾರೆ. ಇನ್ನೂ ಸಾಕಷ್ಟು ಶಿಲ್ಪಗಳನ್ನು ಮಾಡುವಂತಹದ್ದು ಅವ್ರ ಕೈಯಲ್ಲಿ ಸರಸ್ವತಿ ಆ ಕೈಗೆ ಕೊಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೀವಿ. ಅಭಿನಂದನೆಗಳು, ಮತ್ತೆ ಮತ್ತೆ ಅಭಿನಂದನೆಗಳು ತಮಗೆ.
ಧನ್ಯವಾದಗಳು ಸರ್.
ಇನ್ನಷ್ಟು ಕೀರ್ತಿ ಸಿಗಲಿ ನಿಮಗೆ, ಯಶಸ್ಸು ಸಿಗಲಿ. ಭರತಖಂಡದ ಎಲ್ಲ ಪ್ರಶಸ್ತಿಗಳು, ಪದ್ಮಶ್ರೀ, ಪದ್ಮಭೂಷಣ ಎಲ್ಲ ಸಿಗಲಿ ನಿಮಗೆ ಅಂತ ಹಾರೈಸ್ತೀನಿ. ಹಾಗೆ ಪ್ರಪಂಚದ ಪ್ರಶಸ್ತಿಗಳು ಕೂಡ ನಿಮಗೆ ಸಿಗಲಿ. ಯಾಕೆಂದರೆ ನಿಮಗೆ ಅಷ್ಟು ಆ ಶೇ ದೇವಿ ಸರಸ್ವತಿ ನಿಮಗೆ ಕಲೆಯನ್ನು ಕೊಟ್ಟಿದ್ದಾಳೆ, ಅದು ನಿಮಗೆ ಒಳ್ಳೆಯದನ್ನು ಮಾಡಲಿ. ಧನ್ಯವಾದಗಳು ನಾರಾಯಣ್ಜಿ.
ಧನ್ಯವಾದಗಳು ಸರ್.